ಗುರು ಬಸವಲಿಂಗಾಯ ನಮಃ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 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 ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಮುಂದಕ್ಕೆ ನಿಂತ್ಕೊ.
ಮಾಹಿತಿಯನ್ನು ಕೊಡಲು ಬರುತ್ತಿದ್ದಾರೆ ಕವನ ಅವರು.
ಪ್ರಸಿದ್ಧರಾಗಿರುವ ರಾವ್ ಬಹದ್ದೂರ್ ಧರ್ಮ ಪ್ರವರ್ತ ಅವರು ಸಾವಿರದ ಎಂಟುನೂರ ಮೂವತ್ತೆಂಟರಲ್ಲಿ ತುಮ್ ಗುಬ್ಬಿ ತುಮಕೂರಿನ ಗುಬ್ಬಿ ಎಂಬಲ್ಲಿ ಜನ್ ಗುಬ್ಬಿ ಎಂಬಲ್ಲಿ ತಂದೆ ರುದ್ರಪ್ಪ ಹಾಗೂ ತಾಯಿ ಚೆನ್ನಮ್ಮನವರ ಪುತ್ರನಾಗಿ ಜನಿಸುತ್ತಾರೆ. ಇವರ ಸ್ವ ಊರು ಗುಬ್ಬಿಯಾದರೂ ಇವರು ಮುಂದುವರೆದ ದಿನಗಳಲ್ಲಿ ಬೆಂಗಳೂರಿಗೆ ಸ್ಥಳಾಂತರಿಸಿ ಅಲ್ಲಿ ತಮ್ಮ ವ್ಯಾಪಾರವನ್ನು ಪ್ರಾರಂಭಿಸುತ್ತಾರೆ. ತಮ್ಮ ಹನ್ನೆರಡನೇ ವಯಸ್ಸಿನಲ್ಲೇ ತಮ್ಮ ತಂದೆಯನ್ನು ಕಳೆದುಕೊಂಡ ಗುಬ್ಬಿ ತೋಟದಪ್ಪ ಅವರು ವ್ಯಾಪಾರವನ್ನು
ಧೈರ್ಯವಾಗಿ ಮಾತಾಡೋ, ಏನಿಲ್ಲ, ನೀರು ಕೊಡುವ.
ವ್ಯಾಪಾರವನ್ನು ತಮ್ಮ ಜವಾಬ್ದಾರಿಯಂತೆ ವಹಿಸಿಕೊಂಡು ಹೀಗೆ ಅವರ ಪರಿಶುದ್ಧ ಕಾಯಕದಿಂದ ಗೌರವ ಗೌರವನ್ನ ಗಳಿಸ್ತಾರೆ. ಹೀಗೆ ಹಂತ ಹಂತವಾಗಿ ಶ್ರೀಮಂತರಾಗಿ ಬೆಳೆಯುತ್ತಾರೆ. ಆದರೆ ಸಂತಾನದಿಂದ ವಂಚಿತರಾದ ಇವರು ಸಂತಾನದಿಂದ ವಂಚಿತರಾದ ಇವರು ತಮ್ಮ ಶ್ರೀ ಆಸ್ತಿಯನ್ನೆಲ್ಲ ಲೋಕ ಕಲ್ಯಾಣಕ್ಕಾಗಿ ಬಳಸಬೇಕೆಂದು ನಿರ್ಧರಿಸಿ ಲೋಕ ಕಲ್ಯಾಣಕ್ಕಾಗಿ ಬಳಸಬೇಕೆಂದ ನಿರ್ಧರಿಸ್ತಾರೆ. ಇಂದ ವಂಚಿತರಾದ ಇವರು
ಒಂದು ಸ್ವಲ್ಪ ನೀರು ಕುಡ್ಕೊ.
ಮಡಿ ಬಲ್ಲಿ ಮಡಿ ಬಲ್ಲಿ.
ತೋಟದಪ್ಪ ಅವರು ಸಂತಾನದಿಂದ ವಂಚಿತರಾದ ಇವರು ತಮ್ಮ ಆಸ್ತಿಯನ್ನೆಲ್ಲ ಲೋಕ ಕಲ್ಯಾಣಕ್ಕೆ ಬಳಸಬೇಕೆಂದು ನಿರ್ಧರಿಸ್ತಾರೆ. ಇವರ ಉದಾತ್ತ ಗುಣಕ್ಕೆ ಉದಾಹರಣೆಯಂತೆ ಒಂದು ಟ್ರಸ್ಟ್ನ ರಚಿಸ್ತಾರೆ, R B T G C ಅಂದ್ರೆ ರಾವ್ ಬಹದ್ದೂರ್ ಧರ್ಮ ಪ್ರವರ್ತಕ ಟ್ರಸ್ಟ್. ಇದನ್ನ ನಿರ್ ಇದರ ಸ್ಥಾಪನೆ ಮಾಡ್ತಾರೆ. ಇದರ ಮರು ಮರುನಾಮಕರಣಕ್ಕೆ ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಬೆಂಗಳೂರು ರೈಲ್ವೆ ನಿಲ್ದಾಣದ ಬಳಿ ಒಂದು ಭೂಮಿಯನ್ನ ಖರೀದಿಸಿ ಈ ಟ್ರಸ್ಟ್ನ ಅಲ್ಲಿ ಪ್ರಾರಂಭ ಮಾಡ್ತಾರೆ. ಇದು ಬಡ ವಿದ್ಯಾರ್ಥಿಗಳಿಗೆ ಮತ್ತೆ ಆ, ಪ್ರವಾಸಿಗರು ಬರ್ತಾರಲ್ಲ, ಅವರಿಗೆ ಉಚಿತವಾಗಿ ಧರ್ಮ ಛತ್ರವನ್ನ ಸ್ಥಾಪನೆ ಮಾಡಬೇಕು ಅಂತ ಅನ್ಕೋತಾರೆ. ಹೀಗೆ ಮುಂದುವರೆದಂತೆ ನೂರ ತೊಂಬತ್ತೇಳರಲ್ಲಿ ಮರುನಾಮಕರಣಕ್ಕಾಗಿ ಬೆಂಗಳೂರಿನಲ್ಲಿ ರೈಲ್ವೆ ನಿಲ್ದಾಣದ ಬಳಿ ಒಂದು ಭೂಮಿಯನ್ನ ಖರೀದಿ ಖರೀದಿಸಿ ಈ ಟ್ರಸ್ಟ್ನ ಸ್ಥಾಪನೆ ಮಾಡ್ತಾರೆ. ಇದು ಬಡ ವಿದ್ಯಾರ್ಥಿಗಳಿಗೆ ಮತ್ತೆ ಧರ್ಮ ಛತ್ರಕ್ಕೆ ಇದನ್ನ ಬಳಸಬೇಕು ಅಂತ ನಿರ್ಧಾರ ಮಾಡಿ ಇದಕ್ಕೆ ಮೊದಲ ಅಧ್ಯಕ್ಷರನ್ನಾಗಿ ಕೆ ಪಿ ಪುಟ್ಟಣ್ಣ ಚೆಟ್ಟಿ ಅವರನ್ನ ನಿರ್ಮಾಪ ನಿರ್ಮ ನಿರ್ಮಾ ನಿರ್ಮಿ ನಿರ್ಮಿಸ್ತಾರೆ. ಇದು ಮುಂದುವರೆದಂತೆ ಇದು ತನ್ನ ಕಾಯಕವನ್ನ ಇನ್ನೂ ಮಾಡ್ತಾ ಇದೆ ಎಂಬಂತೆ ಇದು ತುಮಕೂರು, ಬೆಂಗಳೂರು, ಮಂಡ್ಯ, ಮೈಸೂರು ಹೀಗೆ ಹತ್ತು ಹಲವಾರು ಕಡೆ ತಮ್ಮ ಕೆಲಸವನ್ನ ಇಂದಿಗೂ ಮಾಡ್ತಾ ಇದೆ. ನಮ್ಮಂಥ ವಿದ್ಯಾರ್ಥಿಗಳಿಗೆ ಹಾಗೂ ಪ್ರವಾಹಕ್ಕೆ ಪ್ರವಾಸಕ್ಕೆ ಬಂದ ಎಲ್ಲರಿಗೂ ಇದು ಸಹಾಯನ ಮಾಡ್ತಿದೆ. ಇದಕ್ಕೆ ನಾವು ಗುಬ್ಬಿ ತೋಟದಪ್ಪ ಅವರಿಗೆ ಧನ್ಯವಾದವನ್ನು ಹೇಳುತ್ತೇನೆ. Thank you.
ಬರಡು ಕೊನರುವುದಯ್ಯ ನೀನೊಲಿದರೆ ಬರಡು ಅಯನಹುದಯ್ಯ, ನೀನೊಲಿದಡೆ ವಿಷ ಅಮೃತ ಒಪ್ಪುದಯ್ಯ, ನೀನೊಲಿದರೆ ಸಕಲ ಪಡಿ ಪದಾರ್ಥ ಇದಿರಲಿರ್ಪವು ಕೂಡಲ ಸಂಗಮ ದೇವ. ಗುಬ್ಬಿ ತೋಟದಪ್ಪನವರ ಸಂಸ್ಮರಣ ಒಂದು ಈ ಪವಿತ್ರ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಹಿರಿಯರು ಪ್ರಾಜ್ಞರು ಆಗಿರ್ತಕ್ಕಂಥ ನಂಜಪ್ಪನವರೇ, ಅದೇ ರೀತಿ ಮತ್ತೊಬ್ಬರು ಹಿರಿಯರು ಪ್ರಾಜ್ಞರು ಆಗಿರ್ತಕ್ಕಂಥ ಎನ್ ವಿ ಶಿವಲಿಂಗಪ್ಪನವರೇ, ಸಮಾಜಮುಖಿಯಾಗಿ ಚಿಂತನೆ ಮಾಡೋದ್ರ ಜೊತೆಗೆ ಆ ದಿಸೆಯಲ್ಲಿ ಸೇವಾಮುಖಿಯಾಗಿರ್ತಕ್ಕಂಥ ಇಲ್ಲಿರ್ತಕ್ಕಂಥ ಎಲ್ಲ ಶರಣ ಬಂಧುಗಳೇ, ಶರಣೆಯರೇ, ಎಲ್ಲಕ್ಕಿಂತ ಈ ಈ ಕಾರ್ಯಕ್ರಮದಲ್ಲಿ ಈ ಸಂಸ್ಥೆಯ ಕೇಂದ್ರ ಬಿಂದುಗಳು ಆಗಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿನಿಯರೇ, ಬಂಧುಗಳೇ, ಅವರು ಗುಬ್ಬಿ ತೋಟದಪ್ಪನವ್ರ ಬಗ್ಗೆ ಮಾತನಾಡಿ, ತೋಟದಪ್ಪನವ್ರ ಬಗ್ಗೆ ಮಾತಾಡೋದು ಅಂತಂದರೆ ಮೌಲ್ಯಗಳ ಬಗ್ಗೆ ಮಾತಾಡೋದು, ಸೇವೆಯ ಬಗ್ಗೆ ಮಾತಾಡ್ತಕ್ಕಂಥದ್ದು, ಧರ್ಮ ಕಾರ್ಯದ ಬಗ್ಗೆ ಮಾತನಾಡ್ತಕ್ಕಂಥದ್ದು ಅಂತ. ಅವ್ರು ಯಾವುದ್ರ ಬಗ್ಗೆ ಮಾತಾಡಿದ್ರು ತೋಟದಪ್ಪನವ್ರ ಬಗ್ಗೆ, ತೋಟದಪ್ಪನಂತಹ ಮಹಾನ್ ಚೇತನಗಳ ಬಗ್ಗೆ ಮಾತಾಡ್ದಂಗೆ. ಒಂದು ಮಾತು ಶರಣ ಧರ್ಮದಲ್ಲಿ ಬ ಬರ್ತಕ್ಕಂಥ ಒಂದು ಮಾತು, ಲೋಕದಂತೆ ಬಾರರು, ಲೋಕದಂತೆ ಇರರು, ಲೋಕದಂತೆ ಹೋಗರು ನೋಡ. ಇನ್ನೆಂಗೆ ಬರ್ತಾರೆ? ಪುಣ್ಯದಂತೆ ಬಪ್ಪರು, ಜ್ಞಾನದಂತೆ ಇಪ್ಪರು, ಮೋಕ್ಷದಂತೆ ಹೋಗರು ನೋಡ. ಗುಬ್ಬಿ ತೋಟದಪ್ಪನಂಥವ್ರು, ಗುಬ್ಬಿ ತೋಟದಪ್ಪನ ಥರ ಇರ್ತಕ್ಕಂಥ ಮಹಾನ್ ಚೇತನಗಳಿಗೆಲ್ಲ ಅನ್ವಯ ಆಗ್ತಕ್ಕಂಥ ಮಾತು ಅದು. ಶರಣಧರ್ಮದಲ್ಲಿರ್ತಕ್ಕಂಥ ಪವಿತ್ರವಾದ ನುಡಿಯದು. ಇವರು ಈ ನಮ್ಮ ನಾಡಿನ ಪುಣ್ಯದ ರೂಪದಲ್ಲಿ ಬಂದಂಥವ್ರು. ಹರಿಶ್ಚಂದ್ರ ಕಾವ್ಯದಲ್ಲಿ ರಾಘವಾಂಕ ಅದನ್ನು ಹರಿಶ್ಚಂದ್ರ ಕಾಡಿಗೆ ಹೋಗ್ತಾನೆ, ನಿಮಗೆಲ್ಲ.